Sir, Dharwad ತಾಲೂಕಿನಲ್ಲಿ ಲ್ಯಾಂಡಿಗೆ ಸಂಬಂಧಪಟ್ಟಂತೆ ಗೊರವನಾಗಲಾವಿ ಹಾಗೂ ಹೊಲ್ತಿಕೋಟಿ ಗ್ರಾಮಗಳಲ್ಲಿ ಎರಡು ಗ್ರಾಮಗಳಲ್ಲಿ ಸುಮಾರು ನಾಲ್ಕುನೂರ ತೊಂಬತ್ತೈದು ಎಕರೆ ನಾಲ್ಕುನೂರ ಆರು ಜನ ರೈತರು. ಇವೆಲ್ಲ ಮೂಲತಃ ಸರ್ಕಾರಿ ಜಮೀನಿದ್ದು, ಸರ್ಕಾರಿ ಜಮೀನನ್ನ ಒಂದು ಸೊಸೈಟಿಗೆ, ಗೊರವನಾಗಲವಿ ಸೊಸೈಟಿಗೆ ಲೀಸ್ ಮೇಲೆ ಕೊಟ್ಟಿದ್ವಿ. ಲೀಸ್ ಮೇಲೆ ಕೊಟ್ಟ ನಂತರ ಅದು ಲೀಸ್ ಪೀರಿಯಡ್ ಮುಗಿದ ಮೇಲೆ ಮತ್ತೆ ಸರ್ಕಾರ ಕಬ್ಜಕ್ಕೆ ಬಂದಂತ ಲ್ಯಾಂಡ್ ಇದೆ ಅದು. ಆ ಲ್ಯಾಂಡಿನಲ್ಲಿ ಇರುವಂತ ವರವನ ಹೊಲ್ತಿಕೋಟಿಯ ನೂರ ಮೂರು ರೈತರು ಹಾಗೂ ಎರಡ್ನೂರ ಇಪ್ಪತ್ತು ಎಕರೆ ಜಮೀನು, ಹಾಗೆಯೇ ವರವನಾಗಲವಿಯ ಮೂರ್ನೂರ ತೊಂಬತ್ತೆರಡು ಹಾಗೂ ಒಂದೂರ ಎಂಬತ್ತಾರು, ಇಷ್ಟು ಎಲ್ಲ ರೈತರಿಗೆ ನಾವು ಜಮೀನನ್ನ ಹಂಚಿಕೆ ಮಾಡಬೇಕು ಅಂತ ರೆಕಮೆಂಡ್ ಮಾಡಿ ಅದನ್ನ ಸರ್ಕಾರ ಹಂತದಲ್ಲಿ ಕನ್ಸಿಡ್ರೇಷನ್ ಅಲ್ಲಿ ಇದೆ ಸರ್. ಅದು ಸರ್ಕಾರಿ ಲ್ಯಾಂಡ್ ಇರೋದ್ರಿಂದ ಈಗ ಫಾರ್ಮ್ ಟೆನ್ ಅನ್ನ ನಾವು ಇಶ್ಯೂ ಮಾಡೋಕ್ಕೆ ಬರೋದಿಲ್ಲ. ಮುಂದುವರೆದು ಏನು ಈಗ ನೀಲಗುಂದ್ ಸಿದ್ದಪ್ಪ ಹನುಮಂತಪ್ಪ ಯಾರು ಅರ್ಜಿ ಸಲ್ಲಿಸಿದ್ದಾರೆ, ಈ ರೈತರ ಮಕ್ಕಳಾದಂತ ತಿಪ್ಪಣ್ಣ ಸಿದ್ದಪ್ಪ ನೀಲ್ಗುಂದ್ ಇವ್ರ ಮಕ್ಕಳೇ ಅವರು, ಅವರಿಗೆ ನಾಲ್ಕು ಎಕರೆ ಹತ್ತೊಂಬತ್ತು ಗುಂಟೆ ಇದೇ ಲಿಸ್ಟ್ ಅಲ್ಲಿ ನಾವು ರೆಕಮೆಂಡ್ ಮಾಡಿ ಕಳಿಸಿದೀವಿ. ತಿಮ್ಮಣ್ಣ ಸಿದ್ದಪ್ಪ ನೀಲ್ಗುಂದ್ ಅವರಿಗೆ ಕೂಡ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಇದೇ ಲಿಸ್ಟ್ ಅಲ್ಲಿ ನಾವು ರೆಕಮೆಂಡ್ ಮಾಡಿ ಕಳಿಸಿದೀವಿ. ಅಲ್ಲಿಂದ ಬಂದ ತಕ್ಷಣ ಅವರಿಗೆ ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಅಲ್ಲ, ಟ್ರಿಬ್ಯುನಲ್ ಆರ್ಡರ್ ಈ ಸರ್ಕಾರಿ ಲ್ಯಾಂಡ್ಗೆ ಟ್ರಿಬ್ಯುನಲ್ ಆರ್ಡರ್ ಮಾಡೋಕ್ಕೆ ಬರೋದಿಲ್ಲ ಸರ್. ಅದನ್ನು ಕೂಡ ಅಪೀಲ್ ಮಾಡಿ ನಾವು ಅದಕ್ಕೆ ಅಪೀಲಿಗೆ ನಾವು ಬರ್ದಿದ್ದೀವಿ. ಇಲ್ಲ, ಹಂಗೇನಿಲ್ಲ ಸರ್, ನಾವು ಸಾಕಷ್ಟು ಕೊಟ್ಟಿದ್ದೀವಿ. ಈಗ ಎಲ್ಲಾ ಗ್ರಾಮಗಳಲ್ಲಿ ನಾವು ಬಂದ ಮೇಲೆ ಸುಮಾರು ಒಂದು ಎಪ್ಪತ್ತು ಪ್ರಕರಣಗಳಲ್ಲಿ ಕೊಟ್ಟಿದ್ದೀವಿ. ಈ ಒಂದು ಪ್ರಕರಣ ಸೊಸೈಟಿ ಲ್ಯಾಂಡ್ಗೆ ಸಂಬಂಧಪಟ್ಟದಿರೋದ್ರಿಂದ ಇದು ಕಾನೂನು ಬಾಹಿರ ಆಗುತ್ತೆ, ಸರ್ಕಾರಿ ಲ್ಯಾಂಡ್ ಇರುತ್ತೆ, ಕೊಡೋಕೆ ಬರೋದಿಲ್ಲ.
ವಿದ್ಯಾಧಾಮ ಕರಿಯರ್ ಅಕಾಡೆಮಿ ಸಂಸ್ಥೆಯ ವಿಶೇಷತೆಗಳು: ಗಣಿತ, ವಿಜ್ಞಾನ, ಇಂಗ್ಲಿಷ್ ಮತ್ತು ಇಂಗ್ಲಿಷ್ ಗ್ರಾಮರ್ ಈ ವಿಷಯಗಳನ್ನ ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ಪರಿಣಾಮಕಾರಿ ಬೋಧನೆಯನ್ನ ಮಾಡಿಸಲಾಗುತ್ತದೆ. ಈ ಸಂಸ್ಥೆಯಲ್ಲಿ ಏಟ್ತ್, ನೈನ್ತ್, ಟೆಂತ್ ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂ ಸಿಬಿಎಸ್ಇ ತರಬೇತಿಗಳಿಗೆ ಬೋಧನೆಯನ್ನ ಪ್ರತ್ಯೇಕವಾಗಿ ಮಾಡಲಾಗುತ್ತದೆ. ನಾಲ್ಕನೇ, ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ ಹಾಗೂ ಮುರಾರ್ಜಿ ಸೈನಿಕ ಶಾಲೆಯಲ್ಲಿ ತರಬೇತಿ ನೀಡಲಾಗುವುದು. ಪ್ರತಿ ಅಧ್ಯಾಯದ ಮೇಲೆ ಮಾದರಿ ಪರೀಕ್ಷೆಗಳನ್ನ ತೆಗೆದುಕೊಳ್ಳಲಾಗುತ್ತದೆ. ಸಂಸ್ಥೆಯ ಸೌಲಭ್ಯಗಳಾದ ಯೂನಿಫಾರ್ಮ್, ಪ್ರಿಂಟೆಡ್ ನೋಟ್ಸ್, ಬ್ಯಾಗ್ ಕೊಡಲಾಗುವುದು. ತರಬೇತಿ ಪಡೆದು ಹೋದ ವಿದ್ಯಾರ್ಥಿಗಳಿಗೆ ರಾಜ್ಯಕ್ಕೆ ಪ್ರಥಮ ಬಂದವರಿಗೆ ಐವತ್ತು ಸಾವಿರ ಸ್ಕಾಲರ್ಶಿಪ್ ಅನ್ನ ಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ತರಬೇತಿ ಜೊತೆಗೆ ವಿಜ್ಞಾನ ಪ್ರಯೋಗಾಲಯದಲ್ಲಿ ಮಕ್ಕಳಿಂದ ತಯಾರು ಮಾಡಿಸಿ ಎಕ್ಸಿಬಿಷನ್ ಮಾಡಲಾಗುತ್ತದೆ. ಉತ್ತಮ ವಸತಿ ಸೌಲಭ್ಯಗಳು, ರುಚಿ ಶುಚಿಯಾದ ಊಟದ ವ್ಯವಸ್ಥೆ ಇರುತ್ತದೆ. ಪ್ರತಿ ಮುಂಜಾನೆ ಐದು ಮೂವತ್ತಕ್ಕೆ ಯೋಗ ಜ್ಞಾನ ಮಾಡಿಸಲಾಗುತ್ತದೆ. ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಪ್ರವೇಶಗಳು ಪ್ರಾರಂಭವಾಗಿದ್ದು ಪ್ರವೇಶಾತಿಯನ್ನ ಪಡೆಯಬಹುದು. ಆನ್ಲೈನ್ ಮುಖಾಂತರ ಪಡೆದವರಿಗೆ ರಿಯಾಯಿತಿ ಇರುತ್ತದೆ. ವಿಳಾಸ: ಶಾರದಾ ಸ್ಕೂಲ್ ರಸ್ತೆ, ಭಾರತ್ ಗ್ಯಾಸ್ ಏಜೆನ್ಸಿ ಎದುರು, Jayanagar, Dharwad. Mobile number.
Double seven nine five three one six four three six ಅಥವಾ nine one zero eight five two four six three five.
Sir, ಇದು ವರ್ಣಾಗಲಾಮಿ case number thirty five Pune ಮಂಡಳಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಾಗ ಆದೇಶ ಮಾಡೈತಿ, ರೈತರಿಗೆ ಜಮೀನು ಮಂಜೂರು ಮಾಡೈತಿ. ಆ ಪ್ರಕಾರ ಫಾರ್ಮ್ ನಂಬರ್ ಟೆನ್ ಇಶ್ಯೂ ಮಾಡ್ಬೇಕಾಯ್ತು. ಇದು ಸರ ತಹಶೀಲ್ದಾರ್ ಸರ್ಕಾರಿ ಅಧಿಕಾರಿಗಳು ಫಾರ್ಮ್ ನಂಬರ್ ಟೆನ್ ರೈತ ಕೊಡಕ್ಕೆ ನಿಷ್ಕಾಳಜಿತನ ತೋರ್ಯಾರ. ಆಮ್ಯಾಗ ರೈತ ಹಲವಾರು ಬಾರಿ ಅರ್ಜಿ ಸಲ್ಲಿಸಿದ್ರು ಸಹಿತ ಕ್ರಮ ತಗೊಂಡಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಅದನ್ನ ನಾವು ರೈತನ ಪರವಾಗಿ ನಿಂತ್ಕಾರ ಅರ್ಜಿ ಕೊಟ್ಟಾಗೂ ಸದ್ಯಕ್ಕೆ ಅದನ್ನ ಫಾರ್ಮ್ ನಂಬರ್ ಟೆನ್ ಕೊಡಕ್ಕೆ ಎ ಸಿ ಅವ್ರಿಗೆ ಒಂದು ಲೆಟರ್ ಬರೆದು, ಡಿ ಸಿ ಅವ್ರಿಗೆ ಒಂದು ಲೆಟರ್ ಬರೆದು, ಅಲ್ಲಿಂದ ಕ ಭೂ ಸುಧಾರಣೆ ಅಧಿನಿಯಮ ಕ್ರಮ ತಗೋರಿ ಅಂತ ಲೆಟರ್ ಹಿಂಬರ ಬಂದ್ರು ಸದ್ಯಕ್ಕೆ ಆ ಪ್ರಕಾರ ಕಾಯ್ದೆ ಬಿಟ್ಕಾರ ಕೆಲಸ ಮಾಡ್ಯಾರ. ಮತ್ತು ಕಾನೂನು ಸಲಹೆಗಾರರಿಗೂ ಸದ್ಯಕ್ಕೆ ಲೆಟರ್ ಕೊಟ್ಟರು. ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಕಾನೂನು ಸಲಹೆಗಾರ ಒಂದು ಲೆಟರ್ ಬರೆದ್ರೆ ಅಲ್ಲಿಂದ ರಿಪ್ಲೈ ಬರಲಿಲ್ಲ. ರಿಪ್ಲೈ ಬಂದಿದ್ದು ಹರಿದಾಕ್ಯಾರೋ ಏನು ಮಾಡೋದು ಗೊತ್ತಿಲ್ಲ. ಅಲ್ಲಿಂದ ರಿಪ್ಲೈ ತರಿಸ್ಕೊಲಾರ್ದ ಇವ್ರು ಮುಂದೆ ಆಟೋಮೆಟಿಕ್ ಏನು ಮಾಡ್ಬಿಟ್ರೆ, ಇದು ನಾವು ಗೌರ್ಮೆಂಟ್ ಲ್ಯಾಂಡ್ ಐತಿ, ಮೇಲ್ ನಮಗೆ ಸಲ್ಲಿಸ್ತೇವೆ ಅಂತ ಹೇಳಿದ್ರೆ. ಗೌರ್ಮೆಂಟ್ ಲ್ಯಾಂಡ್ ಅಂತಂತಂದ್ರೆ ಹತ್ತೊಂಬತ್ತು ಮಂದಿ ರೈತರು already form number ten issue ಮಾಡಿರಿ. ಅವ್ರು ಆಲ್ರೆಡಿ ಕಲ್ಟಿವೇಟರ್ ಅದಾರ, ಕಾಲಮ್ ನಂಬರ್ ನೈನ್ದಾಗ ಎಂಟ್ರಿ ಅದಾರ, ಆಲ್ರೆಡಿ ಲ್ಯಾಂಡ್ ಸೇಲು ಆಗೈತಿ. ಅದ ಬರೀ ಈ ರೈತನ ಮಾತ್ರ ಆರ್ಡರ್ ಪ್ರಕಾರ ಫಾರ್ಮ್ ನಂಬರ್ ಟೆನ್ ಕೊಡು ಅಂತಂದ್ರೆ ಈ ಈ ಒಂದನ್ನ ಸರ್ಕಾರ ಲ್ಯಾಂಡ್ ಅಂತ ಹೇಳ್ತಾರೆ. ಆಲ್ರೆಡಿ ಹತ್ತೊಂಬತ್ತು ಮಂದಿ ರೈತಗೆ ಮಂಜೂರು ಮಾಡಿಲ್ಲ, ಆ ಸರ್ಕಾರ ಲ್ಯಾಂಡ್ ಕಾಣತ್ತಿಲ್ಲ ಇವ್ರಿಗೆ. ಇಲ್ಲಿ ಏನಾಗೈತಿ, ಇದು ರೈತ ದೇಶದ ಬೆನ್ನೆಲುಬು ಅಂತೇವಲ್ಲ, ಮಾತ್ರ ಹೆಸರಿಗೆ ಮಾತ್ರ ಐತಿ ಇಲ್ಲಿ. ಇಲ್ಲಿ ಸರ್ಕಾರ ಅಧಿಕಾರಿಗಳು ಏನದಾರಲ್ಲ, ರೈತರ ಬೆನ್ನೆಲುಬನ್ನ ಅವರ ಒಂದು ಅಸ್ತ್ರವಾಗಿ ಮಾಡ್ಕೊಂಡು ಕ್ಯಾರ ಇವತ್ತು ಜೀವನ ಸಾಗಿಸತ್ತಾರ ಇಲ್ಲಿ. ಮತ್ತೆ ಇಲ್ಲಿ ತಹಶೀಲ್ದಾರ್ ಸಾಹೇಬರು ಸರ್ಕಾರ ಆಸ್ತಿಗಳನ್ನ ಕಾಪಾಡುವಲ್ಲಿ ಅವರು ನಿಷ್ಕಾಳಜಿತನ ಐತಿ ಅಥವಾ ಅವರ ಕಾರ್ಯನಿರತರು ಅಲ್ಲ. ಯಾಕಂದ್ರೆ ಆಲ್ರೆಡಿ ಇನ್ನೊಂದು ಪ್ರಕರಣದಾಗ ಭೂಮಾ ಭೂ ನ್ಯಾಯಮಂಡಳಿ ಒಳಗೆ ಐವತ್ನಾಲ್ಕು ಸರ್ವೆ ನಂಬರ್ ಹೆಗ್ಗೇರಿದ, ಇದನ್ನ ಸರ್ಕಾರಕ್ಕೆ ಭೂ ನ್ಯಾಯಮಂಡಳಿ ಆದೇಶ ಮಾಡೈತಿ. ಇದು ಉತ್ತಾರ ಚೆಕ್ ಮಾಡಿದ್ರೆ ಸರ್ಕಾರ ಹೆಸರು ದಾಖಲಿಲ್ಲ, ಆಲ್ರೆಡಿ ಇನ್ನೊಬ್ಬರ ಹೆಸರು ಎಂಟ್ರಿ ಅದಾವ. ಹಲವಾರು ಮಂದಿಗೆ ಟ್ರಾನ್ಸಾಕ್ಷನ್ ಆದ್ರೂ ಸತ್ಯಕ್ಕೆ ಇವ್ರು ಯಾವ ರೀತಿ ಆದೇಶ ಆಗೈತಿ, ಏನಾಗೈತಿ, ಹಳೆ ಹಳೆ ದಾಖಲೆಗಳನ್ನ ತಮ್ಮ ತಮ್ಮ ಕಚೇರಿ ಒಳಗೆ ದಾಖಲೆ ಅದಾವ, ಅವ್ನ ತೆಗೆದಕ್ಕೆ ಯಾರು ನೋಡುದಿಲ್ಲ.
ಗ್ರಾಮ ಪಂಚಾಯತಿ ಮಂಡಳ ಹೊರವನಾಗಲ ಅಂತೇಳಿ ಒಂದು ಗ್ರಾಮ ರೀ. ಆ ಗ್ರಾಮದಾಗ ಸಿದ್ದಪ್ಪ ಹನುಮಂತಪ್ಪ ನೀಲುವನ್ ಅಂತೇಳಿ ಅವ್ರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಾಗ ಸವೆನಿ ಆರ್ಡರ್ ಆಗಿದೆ ರೀ. ಸವೆನಿ ತುಂಬಿದ್ರು, ಅದು ಆರ್ಡರ್ ಆಗಿದೆ ರೀ. ಆರ್ಡರ್ ಆಗೈತಿ. ಅಲ್ಲಿಂದ ಇಲ್ಲಿವರೆಗೂ ಅವರು ten form issue ten form ಕೊಡಬೇಕಾಗಿತ್ತು. ಅವ್ರ ಅಜ್ಜರಿಗೆ ಅದ್ರದ್ದು ಕಾನೂನು ಇದ್ರ ಬಗ್ಗೆ ಏನು ಗೊತ್ತಿಲ್ಲದೆ ಅವ್ರು ಬಂದು ಇಲ್ಲಿ ಟೆನ್ ಫಾರ್ಮ್ ತೊಗೊಳಕ್ ಅವ್ರಿಗೆ ಇದು ಬಂದಿಲ್ಲ ಅವರು. ಈಗ ಅವರು ಹಂಗೆ ನಮ್ದು ನಮ್ಮ ನಮ್ಮ ಮುಗೋದವ್ರು ಅವರು ಬಂದು ನಮ್ಮ ಹತ್ರ ಹೇಳಿದಾಗ ಬಂದು ಅವ್ರು ಅಜ್ಜಾರನ್ನ ಕರ್ಕೊಂಡ್ಬಂದು ಇಲ್ಲಿ ಮನವಿ ಕೊಟ್ಟಿದ್ವಿ ರೀ. ನಮ್ದು ಈ ಅಜ್ಜಾರದ ಇಂಥ ಟೈ ಹತ್ತೊಂಬತ್ತು ನೂರ ಎಪ್ಪತ್ತಾರರಾಗ ಇದು ಸವೆನಿ ಆರ್ಡರ್ ಆಗೈತಿ. ಆ ಆರ್ಡ್ರಿಗೆ ನೀವು ಟೆನ್ ಫಾರ್ಮ್ ಕೊಡ್ರಿ ಅಂತೇಳಿ ಒಂದು ಕೊಟ್ಟ ಸುಮಾರು ಒಂದು ವರ್ಷ ಆಯ್ತು ನಾವು ಇಲ್ಲಿ ಒಂದು ಆ ಒಂದು ಎಂಟು ಎಂಟು ತಿಂಗಳ ಮೇಲೆ ಆಗೈತಿ. ಇಲ್ಲಿವರೆಗೂ ಯಾವುದೇ ರೀತಿ ಅದ್ರ ಮೇಲೆ ಟೆನ್ ಫಾರ್ಮ್ ಕೊಡೋದಾಗಲಿ ಏನಾಗಲಿ ಒಟ್ಟೆ ಏನು ಮಾಡಿಲ್ಲ. ನಾವು ಬಂದ ಪದೇ ಪದೇ ಬಂದ ಬೆಟ್ಟದಾಗ ಇಲ್ಲ ಅದನ್ನು ಎ ಸಿ ಅವ್ರಿಗೆ ಕಳ್ಸೀವ್ರಿ, ಅದನ್ನು ಕೊಡಬೇಕು ಕೊಡಬಾರ್ದು ಅಂತೇಳಿ ಮತ್ತೆ ಹೊಳ್ಳಿ ಕೇಳಕ್ಕೆ ಎ ಸಿ ಅವ್ರಿಗೆ ಕಳ್ಸೀವಿ ಅಂತಂದ್ರೆ ಹೊಳ್ಳಿ ಆಮೇಲೆ ಆ ಎ ಸಿ ಅವ್ರದ್ದು ಆರ್ಡ್ರ್ ಬಂತು. ಏನು ಇಲ್ಲ ಅದು ನೀವೇನು ನೀವು ಅದು ಇದ್ರದ್ದು ಸೆಕ್ರೆಟರಿ ಇದ್ದೀರಿ, ನೀವೇನು ಆರ್ಡ್ರ್ ಅಂತೂ ಆಗಿದ್ದೈತಿ, ಅದಕ್ಕೇನು ನೀವು ಇದನ್ನ ಮಾಡಿ ಕಾನೂನು ರೀತಿ ಕ್ರಮ ಮಾಡಿ ಅದು ಟೆನ್ ಫಾರ್ಮ್ ಇದನ್ನ ಮಾಡಿರಿ ಅಂತೇಳಿ ಎ ಸಿ ಅವರು ಆರ್ಡರ್ ಕಳಿಸಿದಾರೆ. ಬಟ್ ಡಿ ಸಿ ಅವ್ರಿಗೆ ಕಳಿಸಿದ್ರು ಅವರು. ಇಲ್ಲ ಡಿ ಅವ್ರು ಎ ಸಿ ಅವ್ರು ಬಂದ್ಬೇಕು ಮತ್ತೆ ಭೇಟಿ ಅವ್ರಿಗೆ ಸರ್, ಮತ್ತೆ ಎ ಸಿ ಅವ್ರಿಗೆ ಕಳ್ಸೇನೆ ಅಂತ ಹೇಳಿದ್ರಿ, ಮತ್ತೆ ಎ ಸಿ ಅವರು ಕಳಿಸಿದಾರೆ, ಮತ್ತೆ ಏನಾಯ್ತು ಸರ್ ಅಂತ ಕೇಳಿದ್ರೆ ಇಲ್ಲ ನಾ ಡಿ ಸಿ ಅವ್ರಿಗೆ ಕಳ್ಸತ್ತಾನೆ ಅಂತ ಹೇಳಿದ್ರಿ.
ಆಯ್ತು ರೀ ಕಳಿಸ್ರಿ ಅಂತ ಮತ್ತು ಸುಮ್ಮನೆ ಡಿ ಸಿ ಅವ್ರಿಗೆ ಕಳಿಸಿದ್ರು. ಡಿ ಸಿ ಅವ್ರು ಅದೇ ರೀತಿನೇ ಕಳಿಸಿದ್ರು ಅವ್ರಿಗೆ. ಡಿ ಸಿ ಅವರು ಹೊಳ್ಳಿ ಕಳಿಸಿದ್ಬೇಕು ಹೊಳ್ಳಿ ಮತ್ತೆ ಸರ್ ಮತ್ತೆ ಡಿ ಸಿ ಅವ್ರದ್ದು ಆರ್ಡರ್ ಬಂದೈತಿ, ಮತ್ತೆ ಏನು ಕ್ರಮ ಮಾಡಿದ್ರಿ ಅಂತಂದ್ರೆ, ಇಲ್ರಿ ನಾವು ಅದಕ್ಕೆ ಕಾನೂನು ಸು ಕಾನೂನು ಸಲಹೆಗೆ ಕಳಿಸ್ತೇವೆ ಅಂತ ಹೇಳಿದ್ರಿ. ಆಯ್ತು ಹಂಗಾರೆ ಕಳಿಸ್ರಿ ಸರ್ ಅಂತ ಹೇಳಿ ಕಾನೂನು ಸ ಇದಕ್ಕೆ ಕಳಿಸಿದ್ದು ಇದು ಲೆಟರ್ ಇದು. ಇದಕ್ಕೆ ಹೊಳ್ಳಿ ಅವರು ಕಾನೂನು ಸಲಹೆ ಅವರು ಅವ್ರು ಅಲ್ಲಿಂದ ನಾವು ಹಂಗ ಇಲ್ಲಿಂದ ಲೆಟರ್ ಬಂದಾಗ ಮತ್ತೆ ನಾವು ಇಲ್ಲ ಅವರು ಇವರು ತಹಸೀಲ್ದಾರ್ ಸಾಹೇಬ್ರೆ ಅವ್ರಿಗೆ ಫೋನ್ ಮಾಡಿ ಅದು ಹಿಂಬರತ್ತ ಫೈಲ್ ತರಿಸ್ಕೊಂಡಾರಿ. ಅವರು ಅದು ಕೊಡ್ಬೇಕಲ್ಲ, ಇದು ಟೆನ್ ಫಾರ್ಮ್ ಇದಾಗೈತೆ ಅಂತೇಳಿ ಹೇಳಿದ್ರಲ್ರಿ. ಅಲ್ರಿ ಅವ್ರಿಗೆ ಲೆಟರ್ ಕೊಟ್ಟರು ಫೈಲ್ ರೆಡಿ ಮಾಡಿ ಅವ್ರು ಕೊಡ್ಬೇಕಂತೇಳಿ ಕೊಡೋ ಟೈಮ್ನಾಗನ ಅಲ್ಲಿ ಕೊಡ್ತೈತೆ ಅಂತೇಳಿ ಗೊತ್ತಾದ ಮೆಸೇಜ್ ಬಂದ್ಕೊಳ್ಳಂದ್ರೆ ಇವ್ರು ತಹಸೀಲ್ದಾರ್ ಸಾಹೇಬ್ರ ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡಿ ಆ ಫೈಲ್ ತರಿಸ್ಕೊಂಡಿದ್ದಾರೆ. ಅಂದ್ರೆ ಅಲ್ಲಿ ಏನು ಹಿಂಬರನು ಬಂದಿಲ್ಲ ಏನಿಲ್ಲ, ಅಂದ್ರೆ ಫೈಲ್ ತರಿಸ್ಕೊಂಡಾರ. ಅದು ಇಲ್ಲಿ ಬ್ಯಾಡ್ರಿ ನಾ ಅಫೀಲ್ ಮಾಡ್ತೇನೆ ಅಂತೇಳಿ ಅಫೀಲ್ ಮಾಡಕ್ಕೆ ಸರ್ ಏನಾಗೈತಿ, ಅವರು ನಮ್ಮ ಕಡೆ ಹಲವಾರು ಬೇಡಿಕೆಗಳು ಇಟ್ಟಿದ್ದಾರೆ ಸರ್. ಇಲ್ಲ ಬೇಡಿಕೆ ಇಟ್ಟಿದ್ದಾರೆ, ಅದು ಇದು ಮಾಡ್ತೇನೆ ಸರ್. ಮತ್ತು ಅದು ದುಡ್ಡಿಂದು ಐದು ಸರ್, ದುಡ್ಡಿನ ಬೇಡಿಕೆ ಇಟ್ಟಾಗ ನಾ ಇದನ್ನ ಮಾಡಕತ್ತಿಲ್ಲ ಸರ್. ನಾ ದಾಖಲೆ ಸಮೇತ ನಿಮ್ಗೆ ಕೊಡ್ತೇನೆ ಸರ್.